ಸ್ನೇಹಿತನಿಂದಲೇ ವ್ಯಕ್ತಿ ಕೊಲೆಯಾಗಿರುವ ಘಟನೆ ಬೆಂಗಳೂರನ್ನ ಬೆಚ್ಚಿಬೀಳಿಸಿದೆ. ಬ್ಯಾಗ್ನಲ್ಲಿ ಚಾಕು ತಂದು ವಿಮಾನ ನಿಲ್ದಾಣದ ಟರ್ಮಿನಲ್ನಲ್ಲೇ ಗೆಳೆಯನ ಕುತ್ತಿಗೆಯನ್ನ ಕೊಯ್ದು ಪರಾರಿಯಾಗಿದ್ದಾನೆ. ಕೊಲೆಗೆ ಕಾರಣವಾಯ್ತ ಪತ್ನಿ ಹಾಗೂ ಗೆಳೆಯನ ಅಫೇರ್. ಹಾಗಾದ್ರೆ ಈ ಕ್ರೈಮ್ ಸ್ಟೋರಿಯ ಅಸಲಿಯತ್ತೇನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಹೌದು ವೀಕ್ಷಕರೇ, ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಇಂತಹದ್ದೊಂದು ಘಟನೆ ನಡೆದಿರುವುದು ಪ್ರಯಾಣಿಕರಲ್ಲಿ ಆತಂಕ ಹೆಚ್ಚಿಸಿದೆ. ಕೊಲೆಯಾದ ವ್ಯಕ್ತಿ 40 ವರ್ಷದ ರಾಮಕೃಷ್ಣ, ಕೊಲೆ ಮಾಡಿದಾತ ರಮೇಶ್. ಹಂತಕ ರಮೇಶ್ ಹಾಗೂ ರಾಮಕೃಷ್ಣ ಇಬ್ಬರು ಸ್ನೇಹಿತರು. ತುಮಕೂರಿನ ಮಧುಗಿರಿಯ ತಿಮ್ಮನಹಳ್ಳಿ ಗ್ರಾಮದ ನಿವಾಸಿಗಳಾಗಿದ್ರು. 2011ರಿಂದಲೂ ರಮೇಶ್ ಪತ್ನಿ ಜೊತೆ ರಾಮಕೃಷ್ಣ ಅನೈತಿಕ ಸಂಬಂಧ ಹೊಂದಿದ್ದ. ಇದೇ ವಿಷಯಕ್ಕೆ ಇವರಿಬ್ಬರು ಪರಸ್ಪರ ಜಗಳವಾಡ್ತಾ ಇದ್ರಂತೆ. ರಾಮಕೃಷ್ಣನಿಂದಲೇ ತನ್ನ ಸಂಸಾರ ಹಾಳಾಯಿತು ಅಂತ ರಮೇಶನ್ಗೆ ದ್ವೇಷವಿತ್ತು. ಹೀಗಾಗಿಯೇ ರಾಮಕೃಷ್ಣನ್ನ ಹೇಗಾದ್ರೂ ಮುಗಿಸ್ಬೇಕು ಅಂತ ಫಿಕ್ಸ್ ಆಗಿದ್ನಂತೆ ರಮೇಶ್. ಸೇಡಿನ ಜ್ವಾಲೆಯಲ್ಲಿದ್ದ ರಮೇಶ ಈ ಹಿಂದೆ ಕೂಡ ಅನೇಕ ಬಾರಿ ಕೊಲೆ ಪ್ರಯತ್ನ ಮಾಡಿದ್ದ. ಆದರೆ ಅದು ಯಾವುದು ಸಕ್ಸಸ್ ಆಗಿರ್ಲಿಲ್ಲ. ಹೀಗಾಗಿ ರಮೇಶ್ ಮಧುಗಿರಿಯಿಂದ ಬೆಂಗಳೂರಿಗೆ ರಾಮಕೃಷ್ಣನ್ನ ಕೊಲೆ ಮಾಡಲು ಬಂದಿದ್ದ. ದೇವನಹಳ್ಳಿಯ ಇಂಟರ್ ನ್ಯಾಷನಲ್ ಏರ್ಪೋರ್ಟ್ನ ಟರ್ಮಿನಲ್ 1ರ ಬಳಿ ಹೊಂಚು ಹಾಕಿ ಕಾದಿದ್ದ. ಪ್ರಯಾಣಿಕರ ಟ್ರಾಲಿ ಕೊಂಡೊಯ್ಯಲು ಸಂಜೆ 6:30ಕ್ಕೆ ರಾಮಕೃಷ್ಣ ಹೊರಗಡೆ ಬಂದಾಗ ಚಾಕುವಿನಿಂದ ಏಕಾಏಕಿ ಹಲ್ಲೆ ನಡೆಸಿದ್ದಾನೆ. ಕುತ್ತಿಗೆ ಭಾಗಕ್ಕೆ ಹಲವು ಬಾರಿ ಇರಿದ ಪರಿಣಾಮ ಗಂಭೀರವಾಗಿ ಗಾಯಗೊಂಡಿದ್ದ ರಾಮಕೃಷ್ಣ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಈ ಘಟನೆಯಿಂದ ಪ್ರಯಾಣಿಕರು ದಂಗಾಗಿದ್ದಾರೆ. ಅಚ್ಚರಿಯ ವಿಷಯ ಅಂದ್ರೆ, ರಾಮಕೃಷ್ಣ ಕೆಳಕ್ಕೆ ಬೀಳುವಾಗ ಪಕ್ಕ ಕುಳಿತ ರಮೇಶ್ ತನ್ನ ಪತ್ನಿ ಜೊತೆ ಸಂಬಂಧ ಹೊಂದಿದ್ದಕ್ಕೆ ಕೊಲೆ ಮಾಡಿರುವುದಾಗಿ ಹೇಳಿದ್ದಾನೆ. ತಾನೇ ಪೊಲೀಸರಿಗೆ ಶರಣಾಗುವೆ ಎಂದು ಸಹ ತಿಳಿಸಿದ್ದಾನೆ. ಅಂದಹಾಗೆ ರಮೇಶ್ ಮಧುಗಿರಿಯ ಖಾಸಗಿ ಬಸ್ ಕಂಡಕ್ಟರ್ ಆಗಿದ್ದ. ಹಾಗೆ ರಾಮಕೃಷ್ಣ ಕೆಐಎನ ಟರ್ಮಿನಲ್ನಲ್ಲಿ ಕೆಲಸ ಮಾಡ್ತಿದ್ದ. ಅಷ್ಟೊಂದು ಭದ್ರತೆ ಇದ್ರೂ ಏರ್ಪೋರ್ಟ್ನಲ್ಲಿ ಈ ಘಟನೆ ನಡೆದಿರುವುದು ನಿಜಕ್ಕೂ ದುರ್ದೈವ.